ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಶುಭ ಕೋರುವವರು ಜೆ ಕೆ ಕೃಷ್ಣಾರೆಡ್ಡಿ, ಮಾಜಿ ಶಾಸಕರು, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ. ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಶುಭ ಕೋರುವವರು ದಿನಮಿಂದಬಳ್ಳಿ ಬೈರಾರೆಡ್ಡಿ, ಜೆಡಿಎಸ್ ತಾಲೂಕು ಅಧ್ಯಕ್ಷರು, ಚಿಂತಾಮಣಿ ತಾಲೂಕು. ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಶುಭ ಕೋರುವವರು ಶಿಲ್ಪಾ ದೇವರಾಜ್, ಮಾಜಿ ಅಧ್ಯಕ್ಷರು, ಪೆರುಮಾಚನಹಳ್ಳಿ ಗ್ರಾಮ ಪಂಚಾಯಿತಿ. ಚಿಂತಾಮಣಿ ನಗರ ಹೊರವಲಯದ JK ಭವನದಲ್ಲಿ ನೂತನ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರ ಕ್ಯಾಲೆಂಡರ್ಗಳನ್ನು ಜೆಡಿಎಸ್ ಪಕ್ಷದ ಮುಖಂಡರು ಬಿಡುಗಡೆ ಮಾಡಿ, ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷದಲ್ಲಿ ಉತ್ತಮ ಮಳೆಯಾಗಿ, ಉತ್ತಮ ಬೆಳೆಯಾಗಿ, ಜನ ಜಾನುವಾರುಗಳು ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ ಎಂದು ತಾಲೂಕಿನ ಜನತೆಗೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ದಿನಮಿಂದಳ್ಳಿ ಬೈರೆಡ್ಡಿ ಸೇರಿದಂತೆ ಎಲ್ಲ ಜೆಡಿಎಸ್ ಪಕ್ಷದ ಮುಖಂಡರು, ಎಲ್ಲ ನಗರಸಭಾ ಸದಸ್ಯರು, ಕಾರ್ಯಕರ್ತರು ಮತ್ತಿತರರು ಉಪಸ್ಥಿತರಿದ್ದರು.
ಹೊಸ ವರ್ಷದ ನೂತನ ಸಂವತ್ಸರದ ಆರ್ಥಿಕ ಶುಭಾಶಯಗಳು. ಈ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭಕ್ಕೆ ಆಹ್ವಾನಿಸಿರ್ತಕ್ಕಂಥ ನಮ್ಮೆಲ್ಲ ಜೆ ಡಿ ಎಸ್ ಕಾರ್ಯಕರ್ತರಿಗೆ ಅಭಿ- ಅಭಿನಂದನೆ ಸಲ್ಲಿಸುತ್ತಾ, ಮೊದಲು ಹದಿನೈದು ವರ್ಷಗಳಿಂದ ಇದೇ ಥರ ನಮ್ಮ ಜೆ ಕೆ ಕೃಷ್ಣಾರೆಡ್ಡಿ ಅವರು, ಮಾಜಿ ಶಾಸಕರಾದ ಜೆ ಕೆ ಕೃಷ್ಣಾರೆಡ್ಡಿ ಅವರು ಪ್ರತಿ ವರ್ಷವೂ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇದ್ದಾರೆ. ಮುಸ್ಲಿಮ್ಸ್ ಆಗ್ಬೋದು, ಹಿಂದೂಸ್ ಆಗ್ಬೋದು, ಇಪ್ಪತ್ತು ಸಾವಿರ ಹಿಂದೂ ಹಿಂದೂಸ್ದು, ಹತ್ತು ಸಾವಿರ ಮುಸ್ಲಿಮ್ಸ್ ಎಲ್ಲ ಇವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ. ಆದ್ದರಿಂದ ಇವತ್ತು ಬಿಡುಗಡೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಎಲ್ಲರಿಗೂ ಶುಭವಾಗಲಿ ಅಂತ ನಾನು ಕೋರ್ಕೊಳ್ತೇನೆ.
नया साल का दो हज़ार चौबीस का JK कृष्णा रेड्डी के तरफ से ये खुशी का दिन है। सब जने अच्छे से अच्छा ये साल आना को JK कृष्णा रेड्डी की तरफ से कैलेंडर का प्रोग्राम था, सबको बुला को ही उसे नए साल का चौबीसवां साल कर को उसे खुशी से हमारे JK कृष्णा रेड्डी सबको बोल रही है हमारे दुनिया के मुसलमान।
ಆತ್ಮೀಯ ಕರ್ನಾಟಕ ಜಾತ್ಯತೀತ ಜನತಾದಳದ ಕಾರ್ಯಕರ್ತರೇ ಹಾಗೂ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಪದಾಧಿಕಾರಿಗಳೇ, ಏನು ಇವತ್ತು ನಾವು ಜೆ ಡಿ ಎಸ್ ಪಕ್ಷದಿಂದ ನೂತನ ವರ್ಷದ ಶುಭಾಶಯಗಳನ್ನು ಹೇಳ್ತಾ, ಈ ಕ್ಷೇತ್ರದ ಹತ್ತು ವರ್ಷಗಳ ಕಾಲ ಶಾಸಕರಾಗಿ ಈ ಕ್ಷೇತ್ರದ ಬಡಬಗ್ಗರಿಗೆ ಮತ್ತು ಈ ಕ್ಷೇತ್ರದ ಎಲ್ಲ ಸಮುದಾಯಗಳಿಗೆ ಒಂದು ಉನ್ನತ ಒಂದು ಅಧಿಕಾರವನ್ನು ನೀಡಿ ಎಲ್ಲರನ್ನೂ ಸಮಾನವಾಗಿ ನೋಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಜೆ ಕೆ ಕೃಷ್ಣಾರೆಡ್ಡಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ.
ನಿಮ್ದೆ ನಿಮ್ದೆ ಕ್ಯಾಲೆಂಡರ್ ತಿರ್ಸಿ ತಿರ್ಸಿ ಎಲ್ಲೈತಿದೆ.
ಅವರು ಹತ್ತು ವರ್ಷಗಳಿಂದ ಏನು ಇಲ್ಲಿ ಶಾಸಕರಾಗಿರ್ತಾರೆ.
ಲೈಟ್ಸ್.
ಆದರೆ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಪರಾಭವಗೊಂಡಿರ್ತಾರೆ. ಪರಾಭವಗೊಳ್ಳಲು ಅವರು ಹಿಂಜರಿದಿಲ್ಲ. ಆದರೆ ಅವರ ಸಾಮಾಜಿಕ ಸೇವೆಗಳೇನಿದೆ ಆ ಸೇವೆಗಳಲ್ಲಿ ಒಂದಾದಂಥ ಏನು ನೂತನ ವರ್ಷದ ಶುಭಾಶಯಗಳ ಮುಖಾಂತರ ಈ ಹೊಸ ವರ್ಷದ ಕ್ಯಾಲೆಂಡರು ಮತ್ತು ಪಾಕೆಟ್ ಕ್ಯಾಲೆಂಡರ್ನ ಬಿಡುಗಡೆ ಮಾಡೋ ಸಮಾರಂಭಕ್ಕೆ ಅವರು ಚಾಲನೆ ನೀಡಿರ್ತಾರೆ. ಆದರೆ ವಿಜಯ ಮತ್ತು ಪರಾಭವ ಅನ್ನೋದು ಶಾಶ್ವತ ಅಲ್ಲ. ಆದರೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಮತ್ತೆ ಜಯಶೀಲರಾಗಿ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಬರ್ತಾರೆ. ಆದರೆ ಇವತ್ತು ಅವರು ಪರಾಭವಗೊಳ್ಳಲು ಕೆಲವು ಕಾರಣಗಳಿದೆ. ಅದು ಸರ್ಕಾರದ ವೈಫಲ್ಯಗಳಿಂದ ಅವರು ಪರಾಭವಗೊಳ್ಳಲು ಕಾರಣಗಳಾಗಿರುತ್ತೆ. ಆದ್ದರಿಂದ ಇವತ್ತು ಅವರು ಪರಾಭವಗೊಂಡಿದ್ದಾರೆ. ಆದರೆ ಅವರು ಪರಾಭವಗೊಂಡ ಮೇಲೆ ಏನು ಈ ಕ್ಷೇತ್ರದಲ್ಲಿ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಈಗ ನಡೀತಾ ಇರ್ತಕ್ಕಂಥ ಏನು ಕ್ರೈಮ್ ರೇಟ್ ಇರ್ಬೋದು, ಅಥವಾ ಮತ್ತು ಈ ಸಾಮಾಜಿಕ ದುರ್ಘಟನೆಗಳು ಮತ್ತು ಅಭಿವೃದ್ಧಿ ಕೆಲಸಗಳು ಇವೆಲ್ಲ ತಾವೆಲ್ಲ ಮಾಧ್ಯಮದವರು ಮತ್ತು ಸಾರ್ವಜನಿಕರು ಗಮನಿಸ್ತಾ ಇದ್ದೀರಾ. ಗಮನದಲ್ಲಿ ಇಟ್ಕೊಂಡು ಏನೆಲ್ಲ ನಡೀತಾ ಇದೆ, ಇನ್ನೂ ಎಂಟು ತಿಂಗಳಾಗಿಲ್ಲ, ಏನೆಲ್ಲ ನಡೆದಿದೆ ಈ ಕ್ಷೇತ್ರದಲ್ಲಿ ಅಂತ ತಾವೆಲ್ಲ ಗಮನಿಸ್ಬೋದು. ಆದರೆ ಹತ್ತು ವರ್ಷಗಳಿಂದ ಅವರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಕ್ರೈಮ್ ರೇಟ್ ಯಾವ ಸ್ಥಿತಿಯಲ್ಲಿತ್ತು, ಇವತ್ತಿನ ಕ್ರೈಮ್ ರೇಟ್ ಯಾವ ಸ್ಥಿತಿಗೆ ಬಂದಿದೆ ಅಂತ ಹೇಳ್ಬಿಟ್ಟಿದ್ದೆ ತಮ್ಗೆಲ್ರಿಗೂ ಗೊತ್ತಿದೆ. ಇದಕ್ಕೆಲ್ಲ ಉದಾಹರಣೆಗಳು ಸಹ ನಿನ್ನೆ ಎಲ್ಲ ಮೊನ್ನೆ ಆದಂಥ ಒಂದು ಕೊಲೆ ಆಗಿರ್ಬೋದು, ಮತ್ತು ಈ ಜೆ ಡಿ ಎಸ್ ಪಕ್ಷದ ಒಂದು ನಗರಸಭೆ ಸದಸ್ಯರಾಗಿರ್ತಕ್ಕಂಥ ಮುರಳಿಯವರ ಮೇಲೆ ನಡೆದಿರ್ತಕ್ಕಂಥ ಹಲ್ಲೆ ಆಗಿರ್ಬೋದು, ಅದಕ್ಕೆ ಮೊದಲು ದುರ್ಗೇಶ್ ಎಂಬ ಕೊಲೆ ಆಗಿರ್ಬೋದು, ಇವೆಲ್ಲ ಕಾರಣಗಳಿಗೆ ಏನೆಲ್ಲ ನಡೀತಾ ಇದೆ ಅಂತ ತಮ್ಗೆಲ್ರಿಗೂ ಗೊತ್ತಿರೋ ವಿಚಾರ. ಹಾಗಾಗಿ ಈ ಕ್ಷೇತ್ರದ ಮತದಾರರು ಏನು ಚಿಂತಾಮಣಿ ವಿಧಾನಸಭಾದ ಕ್ಷೇತ್ರದ ಮತದಾರರು ಇದನ್ನು ಗಮನದಲ್ಲಿಟ್ಕೊಂಡು ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿ ಮತ್ತು ಕ್ಷೇತ್ರದ ನೆಮ್ಮದಿಯನ್ನು ಕಾಪಾಡಲು ಮತದಾರರು ಇವತ್ತು ಯೋಚನೆ ಮಾಡಬೇಕಾದಂಥ ಸಂದರ್ಭ. ಹಾಗಾಗಿ ಅವರು ಹತ್ತು ವರ್ಷಗಳಿಂದ ಅವರು ಹತ್ತು ವರ್ಷಗಳಿಂದ ಏನೆಲ್ಲ ಸಾಧನೆ ಮಾಡ್ಕೊಂಡು ಬಂದಿದ್ದಾರೆ, ಆ ಸಾಧನೆಗಳಿಗೆ ತಾವು ಇವತ್ತು ಮತದಾರರು ಅದನ್ನು ಯೋಚನೆ ಮಾಡಬೇಕು. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಏನು ಜೆ ಕೆ ಕೃಷ್ಣಾರೆಡ್ಡಿ ಅವರ ಒಂದು ಮನು ಮನಸ್ಥಿತಿ ಯಾವ ಥರ ಇತ್ತು, ಆದರೆ ಈಗಿರ್ತಕ್ಕಂಥ ಶಾಸಕರ ಮನಸ್ಥಿತಿ ಯಾವ ಥರ ಇದೆ ಅಂತ ಇದೆಲ್ಲ ಯೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ತಮ್ಮ ಮತವನ್ನು ಯಾವ ಅಭ್ಯರ್ಥಿ ಕೊಟ್ಟರೆ ನಾವು ಸರ್ವತೋಮುಖ ಅಭಿವೃದ್ಧಿ ಆಗ್ತೀವಿ ಅಂತ ಹೇಳ್ಬಿಟ್ಟಿದ್ದೇನೆ ಯೋಚನೆ ಮಾಡಿ ಮತ ನೀಡಬೇಕಂತ ಈ ಸಂದರ್ಭದಲ್ಲಿ ನಾನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ಜೆ ಡಿ ಎಸ್ ಪಕ್ಷದ ಬೆಂಬಲಿತನಾಗಿ ಈ ಮೂಲಕ ನಾನು ತಮ್ಮ ಈ ಕ್ಷೇತ್ರದ ಮತದಾರರಲ್ಲಿ ಮನವಿ ಮಾಡ್ತೀನಿ. ಹಾಗಾಗಿ.
Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ ನಲವತ್ತು ಐವತ್ತು, ನಲವತ್ತು ಅರವತ್ತು, ಮೂವತ್ತು ಐವತ್ತು, ಮೂವತ್ತು ನಲವತ್ತು ಅಳತೆಗಳು ಹೊಂದಿರುತ್ತದೆ. ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್, ನಲವತ್ತು ಫೀಟ್, ಮೂವತ್ತು ಫೀಟ್, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, overhead water tank, children play area, green park, club house, swimming pool, indoor ಮತ್ತು ಔಟ್ಡೋರ್ ಗೇಮ್ಸ್, ಇಪ್ಪತ್ನಾಲ್ಕು ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಸೇವೆಗೆ ಟ್ರೀಟ್ಮೆಂಟ್ ಪ್ಲಾಂಟ್, ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್, ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಎರಡು ಒಂದು ಒಂಬತ್ತು ಎರಡು ಐದು ಒಂಬತ್ತು, ಮಂಜು ಹೂಳವಾಡಿ ಒಂಬತ್ತು ಒಂದು ಆರು ನಾಲ್ಕು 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 ಎಂಟು ಏಳು ಆರು ಎರಡು, ಶ್ರೀನಿವಾಸ ಒಂಬತ್ತು ನಾಲ್ಕು ನಾಲ್ಕು ಎಂಟು.